ರಾಜ್ಯದ ಉದ್ದಗಲಕ್ಕೂ ರಸ್ತೆ ಗುಂಡಿಗಳದ್ದೇ ಸಮಸ್ಯೆ. ಈಗ ರಸ್ತೆ ಗುಂಡಿಗಳ ವಿರುದ್ಧ ಸಾರ್ವಜನಿಕರು ವಿನೂತನ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಬೆಳಗಾವಿ ನಗರದಲ್ಲಿ ರಸ್ತೆ ಗುಂಡಿಗಳ ವಿರುದ್ಧ ಸಾರ್ವಜನಿಕರು ವಿನೂತನವಾದಂತಹ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಬೆಳಗಾವಿ ನಗರದ ಮೂರನೇ ಗೇಟ್ ಬಳಿ ಸಾರ್ವಜನಿಕರು protest ಮಾಡಿದ್ರು. ರಸ್ತೆ ಗುಂಡಿಗಳಿಗೆ ರಂಗೋಲಿ ಹಾಕಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಅಧಿಕಾರಿಗಳಿಗೆ ಮನವಿ ಮಾಡಿದ್ರೂ ನಿರ್ಲಕ್ಷ್ಯವನ್ನು ಮಾಡ್ತಾ ಇದ್ದಾರೆ. ರಸ್ತೆ ಗುಂಡಿ ಸರಿಪಡಿಸದ ಹಿನ್ನೆಲೆಯಲ್ಲಿ ವಿಭಿನ್ನವಾದಂತಹ protest ಅನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಬೆಂಗಳೂರಿನಲ್ಲಿ ಸಹಜವಾಗಿ ರಸ್ತೆ ಗುಂಡಿಗಳಿಗೆ ಜನ ಸುಸ್ತಾಗಿ ಹೋಗ್ಬಿಟ್ಟಿದ್ದಾರೆ. ಅನೇಕ ಸಂದರ್ಭದಲ್ಲಿ ಈ ಹಿಂದೆ ಬಿ ಬಿ ಎಂ ಪಿಗೆ ಮನವಿಯನ್ನು ಮಾಡಿಕೊಂಡ್ರು, ಕೋರ್ಟ್ ಕೂಡ ಚೀಮಾರಿ ಹಾಕ್ತು ರಸ್ತೆ ಗುಂಡಿಗಳನ್ನು ಮುಚ್ಚಿ ಅಂತ. ಈಗ ಈ ರಸ್ತೆ ಗುಂಡಿಗಳ ರಂಪಾಟಗಳು, ತಾಪತ್ರೆಗಳು ಬೆಳಗಾವಿಗೆ ಶಿಫ್ಟ್ ಆಗಿದ್ದಾವೆ. ನೋಡಿ, ಸಾರ್ವಜನಿಕರು ಅಲ್ಲಿ ವಿನೂತನವಾದಂಥ ಪ್ರತಿಭಟನೆಯನ್ನು ಮಾಡಿದ್ದಾರೆ. ರಂಗೋಲಿಯನ್ನು ಹಾಕಿ, ರಂಗೋಲಿ ಹಾಕಕ್ಕೆ ಹೋಗಬಾರ್ದಿತ್ತು, ಹೆಂಗಿದ್ರು ಗುಂಡಿ ಬಿದ್ದಿದೆ, ಗಿಡನೇ ನೆಟ್ಬಿಡ್ಬೇಕಿತ್ತು ಅವರು. ಗಿಡನೇ ನೆಟ್ಬಿಟ್ಟಿದ್ರೆ ಅಲ್ಲಿ ಗೊತ್ತಾಗ್ತಿತ್ತು ಅಧಿಕಾರಿಗಳಿಗೆ. ನೋಡಿ, ಆ ರಂಗೋಲಿ ಹಾಕ್ತಾರೆ, ರಂಗೋಲಿ ಮಳೆ ಬಂದರೆ ಅದು ತೊಳ್ಕೊಂಡು ಹೋಗ್ಬಿಡ್ತದೆ. ಇವರಿಗೆ ಅಲ್ಲಿ ಗಿಡ ನೆಟ್ಟು ವಿನೂತನವಾದಂಥ ಪ್ರತಿಭಟನೆ ಮಾಡಿದ್ರೂ ಬುದ್ಧಿ ಕಲಿಯಲ್ಲ ಅಂತ ಲಜ್ಜೆಗೆಟ್ಟ ಅಧಿಕಾರಿಗಳಿದ್ದಾರೆ ಅಲ್ಲಿ. ಅಷ್ಟೊಂದು ಲಜ್ಜೆಗೆಟ್ಟಂಥ ಅಧಿಕಾರಿಗಳು C M O P M O ಬಂದರೆ ತ್ರೀ ಡೇಸ್ ವ್ಯಾಲಿಡಿಟಿ ರಸ್ತೆ ರಿಪೇರಿ ಮಾಡ್ತೀರಾ ನೀವು. Three days validity, C M ಬಂದು ಹೋಗೋ ತನಕ ಮಾತ್ರ ಅದ್ರ ವ್ಯಾಲಿಡಿಟಿ. ಇನ್ನು ಪ್ರೈಮ್ ಮಿನಿಸ್ಟರ್ ಬಂದರೆ ಅವ್ರು ಬಂದು ಹೋಗೋ ತನಕ ಮಾತ್ರ ಅದ್ರ ವ್ಯಾಲಿಡಿಟಿ. ಅನೇಕ ಸಂದರ್ಭದಲ್ಲಿ ಇದೇ ಬೆಳಗಾವಿ, ಗುಲ್ಬರ್ಗ, ಹೀಗೆ ಅನೇಕ ಭಾಗದಲ್ಲಿ ನಡೆದಿದೆ. ನೋಡಿ, ರಂಗೋಲಿ ಬಿಟ್ಟು ವಿನೂತನವಾದಂಥ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ ಪ್ರಜ್ಞಾವಂತ ನಾಗರಿಕರು.
अधिकाऱ्यांचा अधिकाऱ्यांचा नॅशनल हायवे अधिकाऱ्यांचा, नगरपालिकेचा, महानगरपालिकेचा अधिकाऱ्यांचा, नॅशनल हायवे अधिकाऱ्यांचा, नगरपालिकेचा, महानगरपालिकेचा.